ಹಲೋ ಫ್ರೆಂಡ್ಸ್, ಇದೆ ನೋಡ್ರಿ ಭದ್ರಾ ಡ್ಯಾಮ್.
ಭದ್ರಾ ಡ್ಯಾಮ್.
ತುಂಗಭದ್ರಾ ಡ್ಯಾಮ್, ಹೊಸಪೇಟೆ ಡ್ಯಾಮ್ ಅಂತಿರಲ್ಲ, ಇದೇ ನೋಡಿ. ಟ್ರೈನಲ್ಲಿ ಹೋಗ್ತಾ ಇದ್ದೀವಿ, ಕಾಣ್ತಾ ಇದೆ ನೋಡಿ. ಹಂಗೆ ಇಲ್ಲಿ ಸುರಂಗ ಬರ್ತಾವಂತ ನೋಡ್ರಿ, ಕಾಣ್ತಾವಿಲ್ಲ ಗೊತ್ತಿಲ್ಲ. ನೋಡ್ರಿ ಡ್ಯಾಮು. ಹೌದಾ, ಇದೇ ಡ್ಯಾಮ್ ನೋಡ್ರಿ, ತುಂಗಭದ್ರಾ ಡ್ಯಾಮು.
ಒಂಥರ ಗೋ ಬ್ಯಾಕ್ ಇದ್ದಂಗೆ ಐತಲ್ಲ ಇದು. ಹಾಂ.
ನೋಡಿ ನೋಡಿ, ತುಂಗಭದ್ರಾ ಡ್ಯಾಮ್ ನೋಡಿ. ಇದೇ ನೋಡಿ ಸುರಂಗ, ಇಲ್ಲೇ ಹೋಗೋದು. ಸುರಂಗ ಕಾಣಲ್ಲ. ನೋಡಿ ನೋಡಿ, ಫುಲ್ಲು ಡ್ಯಾಮ್ ನೋಡ್ರಿ, ಎಲ್ಲ ಡ್ಯಾಮ್ ಡ್ಯಾಮ್. ನೋಡಿ ನೋಡಿ, ಈಗ ನೋಡ್ಕೊಂಬಿಡಿ, ಫುಲ್ಲು ಡ್ಯಾಮ್ ವ್ಯೂ ನೋಡ್ಕೊಳ್ರಿ. ವ್ಯೂ ಹೆಂಗೆ ಕಾಣ್ತಾ ಇದೆ ಡ್ಯಾಮ್ ವ್ಯೂ, ತುಂಗಭದ್ರಾ ಡ್ಯಾಮ್. ಅಬ್ಬಬ್ಬಬ್ಬಬ್ಬಬ್ಬ. ಇದೇ ಸುರಂಗಗಳು ನೋಡ್ರಿ, ಸುರಂಗ ಕಾಣ್ತಾವ ನೋಡ್ರಿ. ಇಲ್ಲೇ ಇಲ್ಲೇ ಹಾಂ ಕಾಣ್ತದೆ, ಇಲ್ಲೇ ಐತೆ ನೋಡ್ರಿ ಸುರಂಗ. ಬರ್ರಿ ಬರ್ರಿ ಜಲ್ದಿ ಸುರಂಗ ನೋಡ್ರಿ. ಸುರಂಗ ಸುರಂಗ.
ಸುರಂಗ ಮಾರ್ಗ ಕಡೆ ಹೆದ್ದಾರಿ. ಎರಡು ಈ ಕಡೆ ಬಂದೈತೆ ನಾವು. ಬರ್ದಾರಲ್ಲ, ಅದನ್ನ ಮಾತ್ರ ಜಾಗ ಮಾಡ್ಯಾರ.
ನೋಡಿ ಟ್ರೈನ್ ಗುಡ್ದೊಳಗೆ ಹೆಂಗೆ ಹೋಗ್ತಾ ಇದೆ ನೋಡಿ ನೋಡಿ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಹೊಸಪೇಟೆ ರೋಡ್, ಹೊಸಪೇಟೆ ರೋಡ್ ಇದೆ ನೋಡಿ. ಏ ಹೊಸಪೇಟೆ, ಇದು ಸುರಂಗದಿಂದ ಹೊರಗೆ ಬರತಕ್ಕಂಥ ರೋಡ್.
ನೋಡಿ ಫ್ರೆಂಡ್ಸ್, ಹೊಸಪೇಟೆ.